ಜೈ ಶ್ರೀರಾಮ್. ಇವತ್ತು ನಾವು ಸುಕ್ಷೇತ್ರ ಧಾರಾವತಿ ಶ್ರೀ ಆಂಜನೇಯ ರಂಗ ದೇವಸ್ಥಾನ ಗೋಕುಲ ಇಲ್ಲಿಗೆ ಭೇಟಿ ನೀಡಿದ್ದೇವೆ. ಇದು ಸು ಹುಬ್ಬಳ್ಳಿ ಹತ್ತಿರವಿರುವಂತಹ ಪುಣೆ ಬೆಂಗಳೂರು ಬೈಪಾಸ್ ರಸ್ತೆಯ ಪಕ್ಕದಲ್ಲಿದೆ. ಈ ದೇವಸ್ಥಾನವು ಸುಮಾರು ನಾಲ್ಕುನೂರು ವರ್ಷ ವರ್ಷಗಳಷ್ಟು ಹಳೆಯದಾದ ದೇವಸ್ಥಾನ ಇದಾಗಿದೆ. ಒಂದು ಐತಿಹ್ಯದ ಪ್ರಕಾರ ಇಲ್ಲಿನ ಆಂಜನೇಯನ ಮೂರ್ತಿ ಹೊಲದಲ್ಲಿ ಉದ್ಭವವಾದ ಆದಾಗಿನಿಂದ ಇಲ್ಲಿ ಆಂಜನೇಯನ ದೇವಸ್ಥಾನವನ್ನು ಕಟ್ಟಲಾಗಿಲ್ಲ ಕಟ್ಟಲಾಗಿದೆ ಎಂದು ಹೇಳಲಾಗುತ್ತದೆ. ಇಲ್ಲಿ ಪ್ರತಿ ಮಂಗಳವಾರ ಮತ್ತು ಗುರುವಾರ ಭಕ್ತರು ತಮ್ಮ ಹರಕೆಗಳನ್ನು ತೀರಿಸಿಕೊಳ್ಳಲು ಬರುತ್ತಾರೆ. ಆಂಜನೇಯನ ಬಲಭಾಗಕ್ಕೆ ಬಿದ್ದರೆ ಸಕಾರಾತ್ಮಕ ಎಂದು ಮತ್ತು ಎಡಭಾಗಕ್ಕೆ ಹೂವು ಬಿದ್ದರೆ ನಕಾರ್ಮ ನಕಾರಾತ್ಮಕ ಎಂದು ಹೇಳಲಾಗುತ್ತದೆ. ಪ್ರತಿ ಶನಿವಾರ ಸಹ ಇಲ್ಲಿ ಪಲ್ಲಕ್ಕಿ ಉತ್ಸವ ನಡೆಯುತ್ತದೆ. ಅದನ್ನು ನೋಡಲು ಹನುಮನ ಭಕ್ತರು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿಗೆ ಬರುತ್ತಾರೆ. ಹನುಮನ ದೇವಸ್ಥಾನದ ಪಕ್ಕದಲ್ಲಿ ಕಬ್ಬಿನ ಹಾಲು, ಐಸ್ ಕ್ರೀಮ್, ಪೈನಾಪಲ್, ಕಡಲೆಕಾಳು, ಬಟಾಣಿಕಾಳು ಸೇರಿದಂತೆ ಸಾಕಷ್ಟು ವಿವಿಧ ತಿಂಡಿಗಳನ್ನು ಇಲ್ಲಿ ಸವಿಯಬಹುದು. ಸ್ವಚ್ಛಂದವಾದಂಥ ವಾತಾವರಣ ಇಲ್ಲಿದ್ದು, ಅಲ್ಲದೆ ಇಲ್ಲಿ ಗೋವು ಸಹ ಇದೆ. ಅದು ನೋಡಲು ಸಹ ಸುಂದರವಾಗಿದೆ. ವಿಶೇಷ ಸಂದರ್ಭಗಳಲ್ಲಿ ಸಹ ಗೋವಿಗೆ ಅಲಂಕಾರವನ್ನು ಮಾಡಿ ಪೂಜೆ ಮಾಡಲಾಗುತ್ತದೆ. ಈ ದೇವಸ್ಥಾನಕ್ಕೂ ಸಹ ನೀವು ಒಮ್ಮೆ ಭೇಟಿ ನೀಡಿ ಪುನೀತರಾಗಬೇಕು. ಅಷ್ಟು ಸೊಗಸಾಗಿದೆ ಈ ದೇವಸ್ಥಾನ. ದೇವಸ್ಥಾನ ನೋಡಬಹುದು ನೀವು, ಸುಂದರವಾದಂತಹ ಹಸಿರು ಸೊಬಗನ್ನು. ತುಂಬಾ ಅಚ್ಚುಕಟ್ಟಾಗಿ ಅಲ್ಲಲ್ಲಿ ಕುಳಿತುಕೊಳ್ಳಲು ಆಸನದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ.
ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಶ್ರೀರಾಮ್. ಎಲ್ಲರೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.